ಬಂದಿರಿ ಎಲ್ಲ ಮುಖ್ಯ. ಅವಾಗ ಬಸ್ ನೋಡ್ರಿ ಸುರು ಸುರು ಚಾಲು ಆದ. ಏ ತಮ್ಮ, ಹೊಸಪೇಟೆ ಬಸ್ ಯಾಕಡೆ ಹೋಗ್ತದ ಅಂತ ಕೇಳಿದ್ರು ಅವ್ರೆಲ್ಲ ಮುದುಕಿ. ಆಯಿ ಇಲ್ಲೇ ನಿಂತದ ಬರ್ರಿ ಬಸ್ ಅಂತ ಹೇಳಿ ನಾನೇ ಕುಂದರ್ಸ್ಕೊಂಡು ಕುಂತೆ. ಬಸ್ನ್ಯಾಗ ಕುಂತ್ರು, ಒಬ್ರು ಎಲಿನೇ ತಿಂತಿದ್ರು, ಒಬ್ಬ ತಂಬಾಕೆ ತಿಂತಿದ್ರು. ಬಸ್ ನಡೀತಾವ ಬಸವ ಕಲ್ಯಾಣಕ್ಕೆ ಹೋಗಿ ಬಂದಿರಿ, ಬಂದ್ ಈ ಕಡೆ ಮುಂದುವರೆದ್ರಿ ನೋಡಕ್ ಹೋಗೋ ಸಲುವಾಗಿ. ಬಸ್ ಬಿಡ್ತು, ಬಿಟ್ರು ಪ್ಲೇನ್ ಹಂಗೆ ಆಧಾರ್ ಕಾರ್ಡ್ ತೋರಿಸಿದ್ರು, ಎಲ್ಲ ಬಂದ್ರು. ಪ್ಲೇ ಅದ್ರ ಒಬ್ಬ ಆಯಿ ಏನಂದಳಂದ್ರ, ಏ ಸಂಗವ, ಕಲ್ಯಾಣದಾಗ ಮೈ ತಕೊಂಡಿದೆ, ಎಲ್ಲರೂ ಸೀರೆ ಒಳಗೆ ಕಟ್ಕೊಂಡಿರಿ, ಅವ್ ಸ್ವಲ್ಪ ನೀವು ಕುಂತ್ ಕುಂತಲೇ ಗಾಳಿಗೆ ಹಾಕ್ರಿ ಅಂದ್ರಕಿ. ಇವರು ಕುಂತಲೇ ಬಿಚ್ಚಿ ಅದ್ರ ಹಾಕೊಂಡ್ಬಿಟ್ರು ಒಬ್ರು ಎಲ್ಲರೂ ಒಂದೊಂದು ಸೀರೆಗಳು. ಹಂಗೆ ನಡೀತು ಬಸ್, ನಡೀತು ನಡೀತು, ಶಾಪುರ್ ಸಮೀಪ ಹೋಗಿಲ್ರಿ, ಅದು ಗಾಳಿ ಸೀರೆ ಹೋಗಿ ಡ್ರೈವರ್ ಮಾರಿ ಮೇಲೆ ಬಿದ್ದು ಹೋಗಿ ಅವ ಮಾಡಿ ಹಂಗ ಹಿಂಗ ಮಾಡಿ ನಾವೆಲ್ಲ ಆಕ್ಸಿಡೆಂಟ್ ಆಗ್ತದ್ರು ಬಸ್ ಬಡ್ಕೊಂಡು ಬೀಳ್ತದೆ ಅಂತ ಹತ್ತಿತ್ತು. ಅವ ಡ್ರೈವರ್ ಅಂದ, ಬಸ್ ಬೀಳಲ್ಲ, ಬಸ್ ಆಕ್ಸಿಡೆಂಟ್ ಆಗಲ್ಲ, ನೀವು ಎದಿ ಹೊಡಿಬೇಡ್ರಿ, ಎದಿ ಹೊಡಿಬೇಡ್ರಿ, ಏನೂ ಆಗಲ್ಲ ಅಂದ ಡ್ರೈವರ್. ಯಪ್ಪ, ಮಾರಿ ಮೇಲೆ ಬಿದ್ದಿತ್ತಲ್ಲೋ ಹೆಂಗ್ ಯವ್ವ, ಬಸ್ ಆಕ್ಸಿಡೆಂಟ್ ಆಗಿಲ್ಲ, ನನ್ನ ತಲೆ ಮೇಲೆ ಏನ್ ಬಿದ್ದದಂದ್ರ ನಮ್ಮವ್ವನ ಶ್ರೀರಕ್ಷೆ ಬಿದ್ದದ. ನಮ್ಮವ್ವ ನಾವು ಸಣ್ಣವರಿದ್ದಾಗ ತೊಡಿ ಮೇಲೆ ಹಾಕೊಂಡು ಇದೇ ಸೀರೆನಿಂದ ನಮಗೆ ಗಾಳಿಗೆ ಹಾಕ್ಯಾಳ, ನಾವು ಹತ್ರ ಇದೇ.